ಹಾಯ್ ಫ್ರೆಂಡ್ಸ್, ನಾನು ಕೇಳುವ ಇಂಟ್ರೆಸ್ಟಿಂಗ್ ಪ್ರಶ್ನೆಗಳಿಗೆ ನೀವು ಎಷ್ಟಕ್ಕೆ ಉತ್ತರ ಕೊಟ್ಟಿದ್ದೀರಾ ಎಂದು ಕೆಳಗಡೆ ಇರುವ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗಾದರೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ಅಳಿಲು ಯಾವ ಬಣ್ಣವನ್ನು ನೋಡಲು ಸಾಧ್ಯವಿಲ್ಲ? ಎ ಹಳದಿ, ಬಿ ಕೆಂಪು, ಸಿ ನೀಲಿ, ಡಿ ಕಪ್ಪು. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಕೆಂಪು. ಎರಡನೇ ಪ್ರಶ್ನೆ, ಯಾವುದನ್ನು ಪರಿಮಳ ನಗರ ಎಂದು ಕರೆಯುತ್ತಾರೆ? A Jaipur, B Miraj, C Surat, D Kannauj. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಕನೌಜ್. ಮೂರನೇ ಪ್ರಶ್ನೆ, ಯಾವ ಪ್ರಾಣಿಯ ಹಾಲಿನಿಂದ ಮೊಸರು ಆಗುವುದಿಲ್ಲ? ಎ ಮೇಕೆ, ಬಿ ಆಡು, ಸಿ ಒಂಟೆ, ಡಿ ಕತ್ತೆ. ಸರಿಯಾದ ಉತ್ತರ ಆಪ್ಷನ್ ಸಿ ಒಂಟೆ. ನಾಲ್ಕನೇ ಪ್ರಶ್ನೆ, ಭಾರತದ ಯಾವ ನಗರವನ್ನು ಪಿಂಕ್ ಸಿಟಿ ಎಂದು ಕರೆಯುತ್ತಾರೆ? A Jaipur, B Udaipur, C Surathkal, D Rajasthan. ಸರಿಯಾದ ಉತ್ತರ ಆಪ್ಷನ್ ಸಿ ಜೈಪುರ್. ಐದನೇ ಪ್ರಶ್ನೆ, ಭೂಮಿಯ ಮೇಲಿನ ಅತ್ಯಂತ ನಿಷ್ಠಾವಂತ ಪ್ರಾಣಿ ಯಾವುದು? ಎ ಆನೆ, ಬಿ ಬೆಕ್ಕು, ಸಿ ನಾಯಿ, ಡಿ ಮಂಗ. ಸರಿಯಾದ ಉತ್ತರ ಆಪ್ಷನ್ ಸಿ ನಾಯಿ. ಆರನೇ ಪ್ರಶ್ನೆ, ಭಾರತದ ಅತಿ ದೊಡ್ಡ ನಗರ ಯಾವುದು? A Mumbai, B Bengaluru, C Kolkata, D Delhi. ಸರಿಯಾದ ಉತ್ತರ ಆಪ್ಷನ್ ಸಿ ಮುಂಬೈ. ಏಳನೇ ಪ್ರಶ್ನೆ, ಓಡುವಾಗ ಯಾವ ಜೀವಿ ಉಸಿರಾಡುವುದಿಲ್ಲ? ಎ ಇಲಿ, ಬಿ ಚೇಳು, ಸಿ ಹಲ್ಲಿ, ಡಿ ಇರುವೆ.
ಸರಿಯಾದ ಉತ್ತರ ಆಪ್ಷನ್ ಸಿ ಹಲ್ಲಿ. ಎಂಟನೇ ಪ್ರಶ್ನೆ, ವಿಶ್ವದ ಅತ್ಯಂತ ಪೌಷ್ಟಿಕವಾದ ಹಾಲು ಎಂದು ಯಾವುದನ್ನು ಪರಿಗಣಿಸಲಾಗಿದೆ? ಎ ಎಮ್ಮೆ ಹಾಲು, ಬಿ ಮೇಕೆ ಹಾಲು, ಸಿ ಕತ್ತೆ ಹಾಲು, ಡಿ ಆಕಳ ಹಾಲು. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಆಕಳು ಹಾಲು. ಒಂಬತ್ತನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಕಾಫಿ ಉತ್ಪಾದಿಸುವ ರಾಜ್ಯ ಯಾವುದು? A Karnataka, B Orissa, C Andhra Pradesh, D Telangana. ಸರಿಯಾದ ಉತ್ತರ ಆಪ್ಷನ್ ಎ ಕರ್ನಾಟಕ. ಹತ್ತನೇ ಪ್ರಶ್ನೆ, ಗೂಡು ಕಟ್ಟುವ ಏಕ್ ಏಕಮಾತ್ರ ಹಾವು ಯಾವುದು? ಎ ಕಟ್ಟುಹಾವು, ಬಿ ಮಂಡಲ ಹಾವು, ಸಿ ಅನಕೊಂಡ, ಡಿ ಕಾಳಿಂಗ ಸರ್ಪ. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಕಾಳಿಂಗ ಸರ್ಪ. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.